ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಉಡಲ್ ದಿಂಜ ಸ್ವಾಗತ. ನಾನು ಬಯ್ಯಡ್ ದಿಂಚಿ ವೀಡಿಯೋ ಸುರು ಮಲ್ದೆ. ಕಾಂಡೆ ಅಂತೂ ವೀಡಿಯೋ ಅಂತೂ ಮಲ್ಪರೆ ಪೋತುಜಿ. ಕಾಣಂತೆ ಬ್ಯುಸಿ ಇತ್ತೆ. ದಾದ ಬ್ಯುಸಿ ನಿಗಲೆ ಪನ್ಪೆ ಯಾನ್. ಕಾಣಂತೆ ಬ್ಯುಸಿ ಇತ್ತೆ. ಅಂಚನೆ ಬ್ಯುಸಿ ಪೋಡು ನಮ್ಮ ಜೀವನಡ್ ಅಂತೆ, ನಮ್ಮ ಜೀವನಡ್ ಅಂತೆ ನಮ್ಮಂತೆ ಬ್ಯುಸಿ ಆದಿಪ್ಪೊಡು. ದಾಯೆ ಪನ್ನಗ ನಮ್ಮಂತೆ ಆರಾಮಾದಿತ್ತ ಇತ್ತ ಪಂದಾಂಡ ಮಂಡೆಡ್ ಮಾತಲ ಜಿಂಜೊಂದುಪ್ಪುಂಡು. ಅವು ಒಂದು ಮಾತಲ ಮಂಡೆ ಜಿಂಜೊಂದಿಪ್ಪುಂಡು. ಐಕ್ ಜೀವನಡಂತೆ ಬ್ಯುಸಿ ಲೈಫೇ ಇಷ್ಟ ಮಲ್ತೊಂದುಲ್ಲೆ ಇತ್ತೆ ಇಂಚಪ್ಪಗ್. ಅಂಚ ಫ್ರೀ ಅಂತೂ ಆತ್ ಉಪ್ಪುಜಿ, ನಿಗಲೆ ಗೊತ್ತುಂಡು ಜೋಕುಲ್ನ ಅಪ್ಪೆಡ್ಲೆಗ್ ಏತ್ ಫ್ರೀ ಉಪ್ಪುಂದು. ಅಂಚ ಎಡ್ತ ಇಡೆಟ್ಲ ಅಂತೆ ಏನಾಲ ಎಂಕ್ ಟೈಮ್ ಉಂದಾನಗ ಯಾನ್ ಯೂಟ್ಯೂಬ್ಗ್ ವೀಡಿಯೋಸ್ ಪಾಡೊಂದು ಪೂರ ಉಪ್ಪೆ. ಉಂದು ಎನ್ನೊಂಜಿ ಜೀವನ ಶೈಲಿ ಆದ್ ಪೋತುಂಡು ಯೂಟ್ಯೂಬ್. ಅಂಚ ಇತ್ತೆ ವೀಡಿಯೋ ಬಯ್ಯಡ್ ಸುರು ಮಲ್ತಿನಿ. ಕಾಂಡಂತೆ ಕೆಲಸ ಇತ್ತೆ, ಐಡ್ ಬೊಕ್ಕ ಎಡಿಟಿಂಗ್ ಅವು ಒಂದು ಬೊಕ್ಕ ಅಂತೆ ಇತ್ತೆ ಸ್ಟಿಚಿಂಗ್ ದ ಯಾನ್ ನಿಗಲೆ ಕಲ್ತೊಂದುಲ್ಲೆ. ಐತೆ ಎಂಚ ಏನ ಮಲ್ತೆ ನಿಗಲೆಗ್ ಪ್ರತಿ ಒಂಜಿಲ ಶೇರ್ ಮಲ್ಪೆ. ಅಂಚ ದಾಯೆ ಪನ್ನಗ ಯೂಟ್ಯೂಬುಡು ಏತೋ ಜನ ನಮಕ್ ಎಡ್ಡೆ ಆವಡ್ ಪಂದ್ ಪನ್ಪಿನಕುಲು ಮಸ್ತ್ ಜನ ಉಲ್ಲೆರ್. ಅಗಲಿಗ್ ನಮ್ಮ ನಮ್ಮಲ ನಮ್ಮ ಜೀವನಡ್ ದುಂಬು ಪೋಪಿನಗಲೆಗ್ ಶೇರ್ ಮಲ್ಪೊಡು ಪನ್ಪಿನ ಒಂಜಿ ಆಸೆ. ಕೋಡೆ ಮೀನ್ ಸಾರು ಮಲ್ದಿತ್ತೆ. ಆ ಮೀನ್ ಸಾರು ಪನ್ಪಿನ ಬೊಡ್ಚಿ, ಕೊಂತಿ ಕಲ್ಲಡ್ದೆ ಪೋತುಂಡು ಇನಿಕ್ ಕೊತ್ಪ ಕೊತ್ಪದ್. ಅಂಚ ಕೊಂತಿ ಬೊಕ ಒಂತೆ ಉಂದು ಮುರು ಮೀನು ಕೆಲವೊಂಜಿ ಗೆತ್ತಿದಿತ್ತೆ ಐಕ್ ಫ್ರೈಕ್. ಇಲ್ಲಡೆ ಒಂಜಿ ಮಸಾಲೆ ರೆಡಿ ಮಲ್ತೀನಿ, ಫ್ರೈತ ಮಸಾಲ. ಫ್ರೈತ ಮಸಾಲದ ರೆಸಿಪಿ ದಾಲ ಶೇರ್ ಮಲ್ಪುಜಿ ಅಂದ್ ದಾಯೆ ಪನ್ನಗ ಯಾನ್ ಏಪಲ ವೀಡಿಯೋಡು ಯಾನ್ ರೆಸಿಪಿ ನಿಗಲೆಗ್ ಶೇರ್ ಮಲ್ತೊಂದು ಉಪ್ಪುವೆ. ಹೆಚ್ಚಾದ್ ಯಾನ್ ಫ್ರೈತ ಮಾತ ಶೇರ್ ಮಲ್ದೆ ಚೆದಲೆ ಏನೇಕ್ ಪಂದ್. ಅಂಚ ಫ್ರಿಜ್ಜಿಡ್ ದೀದಿತ್ತೆ. ಫ್ರಿಜ್ಜಿಡ್ ಯಾನ್ ಲಾಯ್ಕ್ ಮಲ್ತುದು ಲುಂಬುದು ಪೂರ ದೀತೀನಿ. ಅಂಚ ಅದು ಕೂಡ ಲುಂಬುಜಿ ಮೀನು ಗಡಿ ಗಡಿ ಲುಂಬರೆ ಬಲ್ಲಿ ನಮ ಲುಂಬುದು ಒರ ದೀತೆ ಯಾನ್ ಐಕೋಸ್ಕರ. ಈತೆ ಮೀನು ಉಪ್ಪುಂಡು. ಒಂಜಿ ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಏಳು ಎಡ್ಮ ಎಡ್ಮ ಮೀನುಂಡು. ಕರೆಕ್ಟ್ ಅತ? ನಾಲ್ ಆಜಿ ಎಡ್ಮ, ಎಡ್ಮ ಮೀನುಂಡು. ಯಾವುಂಡು ಎಡ್ಮ ಮೀನು. ಐಟ್ ಕೊಂತಿ ಬೊಕ ಒಂದೊಂಜಿ ಕಡುವಾಯಿ ಬೊಕ ಒಂದೊಂಜಿ ಮೀನು ಗೊತ್ತುಜಿ ಮುಳ್ಳುದ ಒಂದು ರಡ್ಡ್ ಬೊಕ ಒಂದೊಂಜಿ ಮುಳ್ಳುದ ಸಾರುಗು ಪಾಂಡ ಬೊಕ ಸಾರುಡು ಮುಳ್ಳೆ ಉಪ್ಪುಂಡು. ಐಕೋಸ್ಕರ ಫ್ರೈ ಮಲ್ಪುಗ ಪಂದ್ ಎನ್ನಿನಿ. ಅಂಚ ಅಂಚ ಇತ್ತೆ ಫ್ರೈತ ಮಸಾಲ ಕಡೆದೀತೆ. ಕುಡಂಡ ಕುಡಲ ನಿಗಲೆಗ್ ಯಾನ್ ಮೀನ್ದ ಮಸಾಲೆ ಎಂಚ ಮಲ್ತಿನಿ ಪಂದ್ ಪನೊಡು ಪಂದಾಂಡ ಪನ್ಪೆ ಯಾನ್. ದಾಯೆ ಪನ್ನಗ ಏತೋ ಜನಕ್ ಗೊತ್ತಿಪ್ಪುಜಿ ಇಲ್ಲಡ್ಲ ಮಸಾಲೆ ಇಂಚ ಮಲ್ಪೊಲಿ ಪಂದ್. ಕೆಲವೆರ್ ಪ್ಯಾಕೆಟ್ದ ಕನತ್ ಕತ್ತದ ಅಗಲೆ ಅವ್ವೇ ಅಭ್ಯಾಸ ಆದಿಪ್ಪುಂಡು. ಅಂಚ ಅದು ಯಾನ್ ಪನ್ಪಿನಿ. ಒಂಜಿ ಐನ್ ಕೆಂಪು ಮುಂಚಿ ಉಂಡತಿ, ಅವೆನ್ ನೀರುಗ್ ನನೆ ತೀಪಿನಿ. ನನೆ ತೀಂಡ ಒಂತೆ ಲಾಯ್ಕ್ ಕಲರ್ ಬರ್ಪುಂಡು ಅರೆಪುಗ್, ಐಕೋಸ್ಕರ. ಅಂಚ ಕೆಂಪು ಮುಂಚಿನ ಒಂಜಿ 5 ನಿಮಿಷ ನೀರು ನನೆ ತೀದ್ ಆಯಿ ಬೊಕ್ಕ ಅವೆನ್ ಮಿಕ್ಸಿ ಜಾರ್ ಪಾಡ್ದು ಶುಂಠಿ ಬೆಳ್ಳುಳ್ಳಿ ಐಡ್ ಬೊಕ್ಕ ಪುಳಿ ಒಂತೆ, ಐಡ್ ಬೊಕ್ಕ ಒಂತೆ ತೆತ್ತಿ ಐಕ್ ದರ್ತದ ಪಾಡದಿ, ಐಡ್ ಬೊಕ್ಕ ಮಂಜಲ್ದ ಪೊಡಿ, ಬೊಕ್ಕ ಒಂತೆ ಉಪ್ಪು ಉಂದೆನ್ ಮಾತ ಪಾಡ್ದು ಲಾಯ್ಕ್ ಮಿಕ್ಸಿಗ್ ಸಣ್ಣ ಮಲ್ತುದು ರೆಡಿ ಆಂಡ್. ಮೀನ್ ಮಸಾಲದ ಫ್ರೈತ ಮಸಾಲ ರೆಡಿ ಆಂಡ್. ಅಂಚ ಈತೆ, ಜಾಸ್ತಿ ದಾಲ ಇಜ್ಜಿ. ಬೊಕ್ಕ ಇಲ್ಲಡ್ ಮಲ್ತಿನ ಮಸಾಲೆ ತೂಲೆ ನಿಗುಲು ಬೋಡಾಂಡ ಒಂಜಿ ರುಚಿ ಬೇತೆನೆ ಅವೆ. ಇಲ್ಲದ ಮಸಾಲದ ತಾರೆದೆಣ್ಣೆಡ್ ಫ್ರೈ ಮಲ್ಪೊಡು ಅಂತೂ ರುಚಿ ಬಾರಿ ಲಾಯ್ಕ್ ಆದಿಪ್ಪುಂಡು. ಬೊಕ್ಕ ಒಂಜಿ ಏನನ್ನಗ ಎಂಕ್ ಒಂಜಿ ಜನ ಪಂದಿತ್ತೆರ್, ಈರ್ ಒಂಚೂರು ಮೇಕಪ್ ಮಲ್ತುದು ವೀಡಿಯೋದ ಎದುರು ಬಲ್ಲೆ, ಅದ ಒಂಚೂರು ಇರ್ನ ವೀಡಿಯೋ ಬಲ್ಪೊಡ ದಾನೆಂದ್. ಅಂದೊಂಜಿ ಕಾಮಿಡಿ ಎನ್ನೆನ್ನುಂಡು ಎನ್ನ ಜೀವನಡ್. ದಾಯೆ ಗೊತ್ತುಂಡೆ, ಮೇಕಪ್ ನಮ್ಮ ಮೋನೆಗ್ ಮಲ್ಪೊಲಿ, ನಮ್ಮ ಉಡಲ್ಗ್ ನಮ್ಮ ಮೇಕಪ್ ಮಲ್ಪರೆ ಸಾಧ್ಯ ಇಜ್ಜತೆ. ಅಂಚ ಮೋನೆಗ್ ಏತ್ ಮೇಕಪ್ ಮಲ್ತುಂಡಲ ನಮ್ಮ ಮೋನೆ ಮಾತ್ರ ಆಗಲೆ ಗೊತ್ತಾಪಿನಿ ಪೊರ್ಲು, ನಮ್ಮ ಉಡಲ್ದಲ ಪೊರ್ಲು ಗೊತ್ತಾವಡತೆ. ಅಂಚ ಯಾನ್ ಮೇಕಪ್ ಮಾತ ಮಲ್ಪುಜಿ, ಯಾನ್ ಎಂಚ ಉಲ್ಲೆ ಅಂಚನೆ ಮಸ್ತ್ ಜನ ಎನನ್ ತೂವೊಂದುಲ್ಲೆರ್ ಎನ್ನ ವೀಡಿಯೋನು. ಎಂಕ್ ಆತ್ ಯಾವು ಎಂಕ್ ಎಂಕ್ ಮೋನೆಗ್ ಮೇಕಪ್ ಮಲ್ತುದು ಯಾನ್ ಇನಿ ಮುಟ್ಟಲ ವೀಡಿಯೋ ಮಲ್ದಿಜಿ. ಒಡಲ ಪಿದಯಿ ಪೋರೆ ಇತ್ತುಂಡ ಮಾತ್ರ ಮೇಕಪ್ ಮಲ್ತುದು ವೀಡಿಯೋ ಮಲ್ದಿನಿ. ಒಂತೆ ಸುಸ್ತುಲ ಆಪುಂಡು ಬಯ್ಯ ಬಯ್ಯ ಪನ್ನ ಅಂಚನೆ ಸುಸ್ತಾಪಿನಿ. ದಾಲ ತೀರುಜಿ. ಪಗೆಲ್ ನಮ್ಮ ಬೇಲೆ ಮಲ್ತೊಂದು ಉಪ್ಪುವ, ಬೊಕ್ಕ ಬಯ್ಯಡ್ ಆನಗ ಒರ ಎದ ಜೆಪ್ಪುನು ಅಪ್ಪ ಸಾಕು, ಅಡೆ ಮುಟ್ಟ ಆದ್ ಪೋಪುಂಡು. ಅಂಚ ಮೀನುಗ್ ಒಂತೆ ಕೊಚ್ಚರುಂಡು, ನಡುಟು ಕೊಚ್ಚಿದ್ ಮಸಾಲ ಪಾಡ್ದಿ ಬರುಂಡು. ಎನ್ನ ದಾದನ್ನೆಲ್ಲ ಸೆಲ್ಫಿ ಸ್ಟಿಕ್ ತುಂಡದು ರಗಳೆ ಬಸ್ ಪೋಂಡು. ಮೀನುನು ಇಂಚ ಒತ್ತೊಂದುಲ್ಲೆ. ಬಿಸಾತಿನ ಬಡ್ಡೆ ಕಟ್ಬೋದು. ಜಿಂಜಿ ಪೋತುಂಡು. ಕೊರ್ಪೆ ಉಂದೇನ ಮಣ್ಣು ಗರ್ತೀತೀನಿ. ಹಾಂ, ಮಣ್ಣು ಗರ್ತೀತೀನಿ.
ಮಾತ ಮಿಕ್ಸ್ ಮೀನಿಂದ್ ಪನೊಲಿ. ಉಂದೆನ್ ಮಾತ ಫ್ರೈಕ್ ಮಸಾಲ ಪಾಡ್ದ್ ಅರ್ಧ ಗಂಟೆ ಬುಡ್ದು ಆಯಿ ಬೊಕ್ಕ ಉಂದೆನ್ ಫ್ರೈ ಮಲ್ತೆ ಯಾನ್. ಅಂಚ ಅರ್ಧ ಗಂಟೆಡ್ ಮಸಾಲ ಲಾಯ್ಕ್ ಒಯ್ತೊಂದುಂಡು. ಅಂತೂ ಯಾನ್ ಬೊಕ ವೀಡಿಯೋಲ ಮಲ್ದಿಜಿ. ಮೀನ್ ಫ್ರೈ ದೊಟ್ಟುಗು ಬೊಕ ಮೀನ್ದ ಗಸಿ ಇತ್ತುಂಡು, ಅಂಚ ವನಸ್ ಮಲ್ತೆ ಎಂಕುಲು. ಓದಲ್ಲ ಒಂಜಿ ಟಬ್ಬು ತೋಜೊಂದುಂಡು, ಟಬ್ಬುದುಲೈಡ್ ಎನ್ನ ಒಂದು ಓಲ್ಡ್ ಡ್ರೆಸ್. ಓಲ್ಡ್ ಡ್ರೆಸ್ ಪಂಡ ಸಾನ್ನಿಧ್ಯ ಬಾಲೆಪ್ಪುನಗ ಪಾಡೊಂದಿತ್ತೆ, ಅದ ಸಪೂರ ಇತ್ತೆ. ಬೊಕ ಧ್ರುವಿನ ಡೆಲಿವರಿ ಬೊಕ್ಕ ಯಾನ್ ಒಂಚೂರು ಒಂಚೂರು ಆತ್ ಮಸ್ತ್ ತೋರಾದಿತ್ತೆ. 45 42 ಕೆಜಿ ಇತ್ತಿನ ಆಲ್ ಧ್ರುವಿನ ಡೆಲಿವರಿ ದಪಗ 84 85 ಕೆಜಿ ಆದ್ ಪೋಯೆ. ಆತ್ ಹೆವಿ ತೋರ ಇತ್ತೆ. ಅಂಚ ಇತ್ತೆ ಸಾಧಾರಣ ಒಂಜಿ 50 55 ಉಪ್ಪುವೆ ಪಂದ್ ಯಾನ್ ಎನ್ನುದಿನಿ. ಗೊತ್ತುಜಿ ಕುಡ ಒರ ತೋರಾಪೆ ಒರ ಸಪೂರ ಆಪೆ. ಡ್ರೆಸ್ಲೆನ್ ಮಾತ ಏನ್ ಅಲ್ಪುನು ದೀದ್ ಪಂದ್ ಟಬ್ಬುದುಲೈಡ್ ಒಂಜಿ ಕುಂಟುಡು ಕಟುದು ದೀದಿತ್ತೆ. ಇತ್ತೆ ಮಾತ ಗೆತ್ತೊಂದುಲ್ಲೆ. ದಾಯೆ ಪನ್ನಗ ನಮ ಕುಡಲ ಪೊಸತ್ ಬೋಡು ಪೊಸತ್ ಬೋಡು ಅಂದ್ ಡ್ರೆಸ್ನ್ ಗೆತೊನೊಂದೇ ಪೋಪತ್ತಂದೆ ಇತ್ತಿನ ಡ್ರೆಸ್ನ್ ಪಾಡುಜ. ಅಂಚ ಇತ್ತೆ ಡ್ರೆಸ್ ಗೆತೊನ್ಪಿನಂತೆ ಕಮ್ಮಿ ಆತುಂಡು ಉಂತುದುಂಡು. ಡ್ರೆಸ್ ಗೆತೊನರೆಗ್ಲ ನಮ್ಮ ಕೈಟ್ ಕಾಸೆಲ್ಲ ಬೋಡು. ಬೊಕ್ಕ ಪೊಕ್ಕಡೆ ದಾಯೆಗ್ ಡ್ರೆಸ್ಗ್ ಕಾಸ್ ಪಾಡ್ನುಂದು. ಇತ್ತಿನ ಡ್ರೆಸ್ಸ್ನೆ ಪಾಂಡ ಯಾವು ಒಡೆಲ ಅಂಚ ಫಂಕ್ಷನ್ ಪೋರೆತ್ತುಂಡ ಮಾತ್ರ ಗೆಪ್ಪೊಡು ಪಂದ್ ಡ್ರೆಸ್. ಅಂಚ ಡ್ರೆಸ್ ಗೆಪ್ಪಂದೆ ಮಸ್ತ್ ಸಮಯ ಆಂಡ್. ಅಂಚ ಇತ್ತೆ ಇತ್ತಿನ ಡ್ರೆಸ್ ಮಾತ ಉಂಡು ಒಂಜಿ ಚೀಲೊಡು ಕಟ್ಟುದಿನ ಐನ್ ಮಾತ ಗೆತ್ತ್ ಪಾಡ್ದ್ ಅಂಚ ಆ ಡ್ರೆಸ್ಲೆನ್ ಮಾತ ಇತ್ತೆ ಸ್ಟಿಚಿಂಗ್ ಮಲ್ತುದು ಬೊಕ ಪಾಡ್ಲಕ ಆಪುಂಡು. ಒಡೆಲ ಅಂಚಿ ಇಂಚಿ ಪೋನಗ ಡ್ರೆಸ್ ಪಾಡ್ರೆ ಆಪುಂಡು. ಅಂಚ ತೂಲೆ. ಅಂಚನೆ ಕಾಡಂಜಿ ಸಾನ್ನಿಧ್ಯಗ್ ಒಂಜಿ ಡ್ರೆಸ್ ರೆಡಿ ಮಲ್ದೆ ತೂಲೆ. ತೂಲೆ, ಸಾನ್ನಿಧ್ಯಗ್ ಯಾನೊಂಜಿ ಫ್ರಾಕ್ ಮಲ್ತಿನಿ ಇಲ್ಲಡ್. ಫ್ರಾಕ್ ದೊಂದು ಇಂಚಿ ಪೋತು ತೂಲೆ. ಸಾನ್ನಿಧ್ಯಗ್ ಫ್ರಾಕ್. ಒಂದ್ ನಿಗಲಿಗ್ ಗೊತ್ತಾ, ಫಸ್ಟ್ ಟೈಮ್ ಮಲ್ತಿನಿ ಯಾನ್. ಅಂಚಾದ್ ಅಲೆಗ್ ಇಲ್ಲಡ್ ಪಾಡ್ಲಕ್ಕ ಮಲ್ತಿನಿ. ಐಟ್ ಒಂಚೂರು ನೆಟೊಂಜಿ ಡಿಸೈನ್ ಅಲ್ಲೊಂಜಿ ಶಾಲೆದ ಒಂಜಿ ಕ್ರಾಫ್ಟ್ ಮಾತ ಕಂದಿನ ಕೆಲವೊಂಜಿ ಬೀಡ್ಸ್ ಮಾತ ಇತ್ತುಂಡು. ಶಾಲೆಡ್ ಒಂದು ಇಯರಿಂಗ್ಸ್ ಮಾತ ಮಲ್ಪರೆ ಇತ್ತುಂಡು. ಅಂಚ ಅದಗ ಕನದಿತ್ತೆ. ಅಂಚ ನೆಟ್ ಸ್ಕ್ರೀನ್ ತೂಲೆ, ಅಲ್ಪ ಪಾಡ್ದಿನ ಎಂಚ ತೋಜೊಂದುಂಡು. ಅಂಚ ಅವು ಅಲೆಗ್ ಫ್ರಾಕ್ ಕಾಡೆ ಮಲ್ದಿನಿ.
ದಾಯೆ ಪನ್ನಗ ಮೊರಣಂಜಿ ಡ್ರೆಸ್ ಯಾನ್ ಟೈಲರಿಂಗ್ ಶಾಪ್ ದಲ್ ಪೋದು ಮಲ್ದಿನ ಡ್ರೆಸ್ ಅಲ್ಲೆಗ್ ಮಾಪರಿಗೆ ಮನಸ್ಸಿಜ್ಜಿ, ಅವಿನೇ ಪಾಡುವೆ ಪನ ಇತ್ತೊಲು ಮನದನ್ನಿಲ. ಅಂಚದ ಯಾನ್ ಒಂದೇನ ಕಾಡೆ ಮಲ್ತಿನಿ. ಈ ಒಂಜಿ ಅವು ಒಂತೆ ಉದ್ದ ಟಾಪ್ ದಲ್ಕ ಬೈದುಂಡು. ಯೂಟ್ಯೂಬ್ಲ ಬುಡ್ರೆ ಆಪುಜಿ, ಐತೊಟ್ಟುಗು ಕಲ್ತೊಂದ್ಲ ಬರೊಡು ಮಾತ. ದಾಯೆ ಪನ್ನಗ ಪ್ರತಿ ಒಂಜಿಲ್ನ ನಮ ಕಲ್ತೊಂದು ಬತ್ತುಂಡ ಮಾತ್ರ ನಮಲ ಜೀವನಡ್ ದುಂಪೋಪಿನಿ. ಅಂಚ ಡ್ರೆಸ್ ಮಾತ ಗೆತ್ತ್ ಪಾಡ್ದಿನ ತೂಲೆ. ಮೂಲು ಚೀಲವುಡು ಉಂಡು, ಚೀಲವುಡು ಉಂದು ತೂಲೆ. ಉಂದು ಉಂದು ಚೂಡಿದಾರ್ನ ಯಾನ್ ಒರ ಒಂಜಿ ರಡ್ಡ್ ಸಲ ಪಾಡ್ದೆ, ರಡ್ಡೇ ಸಲ ಪಾಡ್ದಿನಿ. ಮದ್ಮೆಡ್ ದುಂಬು ಒಂದಿನ ಎಂಕ್ ಒಂಜಿ ಅಕ್ಕ ಗಿಫ್ಟ್ ಕೊರ್ದಿತ್ತೆರ್ ಯಾನ್ ಬೇಲೆ ಪೋಪಿನವುಲು. ಆರೆನ ಬರ್ಡೇಗ್ ಗಿಫ್ಟ್ ಮಲ್ದಿನ ಡ್ರೆಸ್. ಎಂಕ್ ಮಸ್ತ್ ಇಷ್ಟದ ಡ್ರೆಸ್, ಮಸ್ತ್ ಇಷ್ಟದ ಡ್ರೆಸ್ ಲ. ಬೊಕ ಉಂದೆನ್ ಎಂಕ್ ರಡ್ಡೇ ಸಲ ಯಾನ್ ಪಾಡ್ದಿನಿ. ಉಂದು ಮಾತ ಮರ್ಚಿ ದೀದಿತ್ತೆ ಯಾನ್. ಉದ್ದ ಕೈತ ಡ್ರೆಸ್ ಉಂದು. ಒಂದು ಡ್ರೆಸ್ ಲಂಚನೆ ಒಂದು ಮಾತ ಮದ್ಮೆ ದುಂಬು ಮಾತ ಡ್ರೆಸ್ ಯಾನ್ ಚೂಡಿದಾರೇ ಪೊಲ್ಲವನು. ಇತ್ತೆ ಮಾತ್ರ ಟಾಪ್ ಮಾತ ತಂದು ಚೂಡಿದಾರೆ ಪೊಲ್ಲವನು. ತೂಲೆ, ಒಂದು ಡ್ರೆಸ್ ತೂಲೆ. ಏತ್ ಡ್ರೆಸ್ ಇತ್ತುಂಡು ಪಂಡ ಅವೆನ್ ಮಾತ ಇಂಚ ದೀತೆ ಯಾನ್. ಒವೆನ್ನ ಕುದ್ದೆ ಒಂದು ಅಡ್ಜಸ್ಟ್ ಮಲ್ಪರೆ ಪೋತಿಜಿ. ಒಂದೊಂಜಿ ಪೊಸತ್ ಗೆತೊಂದಿನಂಚಿನ ಪ್ಯಾಂಟ್. ಈ ಪ್ಯಾಂಟ್ ಐತ ಲೇಡಿ ಬರಿತು ತೂಲೆ ಮಾತ. ಬೊಕ ನಾಡುವೆ ಯಾನ್ ಊರಾಗ ಶಾಲ್ ಒಟ್ಟುಗು ಎನ್ನ ಉಂದುಲ ಮಾತ ಬೇಲೆ ಮಲ್ಪೊಡು ಯಾನ್. ತೂಲೆ, ಲೇತಲ ಹಾಕಿದ ಟಾಪ್ ತೂಲೆ. ಒಂದು ಸಾರಿ, ಒಂದು ಗಿಫ್ಟ್ ಕೊಡ್ತೀನಿ ಒಂದು ಮಾತ ಮದ್ಮೆದ ಟೈಮ್ ಒಂಜಿ ಮದ್ಮೆಗ್ ಮದ್ಮೆ ಬೊಕ ಪಾಡ್ರೆಗಿಂದಿಗೆ ತಂದಿನ ಡ್ರೆಸ್. ಮದ್ಮೆ ಆಯಿ ಬೊಕ ನಮ್ಮ ಪಾಡ್ರೆ ಪಂಡ ಮದ್ಮೆ ಬೊಕ ನಮಕ್ ಡ್ರೆಸ್ ಎಂತ ಬೋಡೆ ಅಡಿ ಇಡೆ ಬಂದು ಅಂಚೆ ತಮ್ಮನ ಗಾಡಿ ಇಡೆ ಮಾತ ಪೂರೆಗ್ ಡ್ರೆಸ್ ಬೋರ್ಡ್ ಬಂದು ಒಂಜಿ ಎಲ್ಲೆಡ್ ಮಜಾತ ಚೂಡಿದಾರ್ ನೆನ್ ಪೊಲ್ಲದಿತ್ತೆ. ಅದಾಗ ಮಾತ ಸಾಯಿರಾಮ್ದ ಪೀಸ್ ಉಂದು ಮಾತ ಸಾಯಿರಾಮ್ ಅಡಿಗೆ ತಂದಿದ್ದು. ಬಾರಿ ಇಷ್ಟದ ಡ್ರೆಸ್ ಒಂದು. ನಮ್ಮ ಎಂಕ್ ಪರ್ಬೊಗು ಗಿಫ್ಟ್ ಮಲ್ದಿನ ಎಲ್ಲೋ ಕಲರ್, ಎಲ್ಲೋ ಲತ್ ಒಂಥರ ಗೋಲ್ಡನ್ ಕಲರ್ದ, ಗೋಲ್ಡನ್ ಕಲರ್ದ. ಐಟ್ ಟಾಪ್ ಅಂತ ಬಾರಿ ಲೈಕ್ ಸೂಪರ್ ಟಾಪ್. ಒಂದುಲ ತೂಲೆ, ಯಾನ್ ಪಂಡಿತ ಎಲ್ಲೆಡ್ ಜೊತೆ ಚೂಡಿದಾರ್ ಗೆತ್ತೊಂದೆ ಪಂದ್. ಅಂಚ ಉಂದುಲ ಅದು ಗೆತ್ತೊಂದಿನ. ಒಂದಿನ ಮಾತ ದೀತೆ ಅನ್ ಸತ್ಯ ಎಂಕಿತೆ. ಯಾನ್ ಡ್ರೆಸ್ ಮಾತ ಆತ ಡ್ರೆಸ್ ಇತ್ತು ಒಡೆ ಬೋತು ಒಡೆ ಬೋತು ನಂದೆನ್ನು ಯಾನ್. ಎನ್ನ ಡ್ರೆಸ್ ಮಾತ ಆತಿತ್ತು ಅದು ಒಡೆ ಬೋತು ನಿಂದು ಪೋಪಿ ನೋಡಿ. ನಾನು ಪೂರ ತೊಲೆ ತಲ್ಲದಿತ್ತಿ ಯಾನ್ ಪೂರ. ಒರೊರ ಗರ್ವಡೆ ತಲ್ಲದಿತ್ತೀನಿ. ಗರ್ವಡೆ ಪಂಡ ಆಪುಜೆ ಡ್ರೆಸ್ ಪಾಡ್ರೆಗ್ ಆಯ್ತಾ. ಗರ್ವಡೆ ಮತ್ತೆ ಶಾಲ್ ಮಾತ ನಿಗಲಿಗ್ ಲಾಯ್ಕ್ ಕರೆಕ್ಟ್ ತೋಜುಜಿ, ಬಟ್ ಡ್ರೆಸ್ ಕಲರ್ ಆತ್ ಶೋಕುಂಡು. ನಾನು ಅಮ್ಮಗೆ ತಗೊಳ್ತೀನಿ ಡ್ರೆಸ್. ಬಾರಿ ಇಷ್ಟ ಎಂಕ್ ಈ ಡ್ರೆಸ್. ಮಸ್ತ್ ಪಂಡ ಮಸ್ತ್ ಇಷ್ಟ ಎಂಕ್ ಈ ಕಲರ್. ಅಮ್ಮಗ್ ಅಂಚನೆ ಅಮ್ಮಗೆ ಇಂಚಿನ ಕಲರೇ ಕಣ್ಣು ಬತ್ತು. ನಿಗಲಂತ್ರ ವೈಟ್ ವೈಟ್ ತೋಜು, ಬಟ್ ವೈಟ್ ಅತ್ತು. ತೂಲೆ, ಒಂದು ಗೋಲ್ಡನ್ ಕಲರ್, ಗೋಲ್ಡನ್ ಕಲರ್ದ ಡ್ರೆಸ್ ಉಂಟು. ಎಂಕ್ ಎನ್ನ ಸೈಜ್ಗಿತ್ತೆ ಏತ್ ಬೋಡು ಅವೆನ್ ಮಾತ ಗಿರ್ಪೊಡು, ಸ್ಟಿಚ್ ಮಲ್ಪೊಡು, ಸ್ಟಿಚ್ ಮಲ್ಪೊಡು, ಗಿರ್ಪೊಡು, ಉಂದೇ ಬೇಲೆ ಅಂಚ.
ನಮಸ್ತೆ. ಯಾನು ಎಕಡೆ ಮಧ್ಯಾಹ್ನಡು ಯಾನ್ ನಿಗಲೆಗ್ ವಿಡಿಯೋ ಸ್ಟಾರ್ಟ್ ಮಲ್ದಿತ್ತೆ. ಐಡ್ ಬೊಕ್ಕ ಯಾನ್ ವಿಡಿಯೋ ಮಲ್ಪರ ಆತುಜಿ. ಒಂತಂತೆ ಕುಂಟ್ಲೆನ್ ಮಾತ ಕೆಲವೊಂಜಿ ಅವೇ ಓಲ್ಡ್ ಡ್ರೆಸ್ ಮಾತ ಇತ್ತುಂಡತೆ, ಅವೇನ್ ಮಾತ ಗೆತ್ತೆ. ಐಡ್ ಬೊಕ್ಕ ಮಿತ್ತುಡು ಒಂಜಿ ಎಲ್ಲಿ ಅವತರ ದಿಂಡ್, ಎಲ್ಲಿ ಅವತರ ದಿಂಡಂದು ಎಲ್ಲಿನ ಗಿಟ್ಪರೆ ಪೋನಗ ಅವ್ಲು ಎಲ್ಲಿ ಅವಸ್ಥೆ ಪೂರ ಪಂದ್ ಪ್ರಯೋಜನ ಜಾನಮ್ನಿ ಮಲ್ತಿತ್ತುಂಡು. ಗೂಡು ಕಟ್ಟರೆಗಿಂದು ಇತ್ತಿನ ಮಾತ ವಸ್ತುಲೆನ್ ಮಾತ ಹಾಳು ಮಲ್ತದ ಅಗ್ಗಿದ್ ಬಸದ್ ಪೂರ ಮಲ್ತಿತ್ತುಂಡು. ಅಂಚಾದ್ ಅವೇನ್ ಮಾತ ಕ್ಲೀನ್ ಮಲ್ಪನಗ ಒಂಜಿ ರಡ್ಡ್ ಮೂಜಿ ನಾಲ್ ಬಂದು ಬೆರಿ ಬೆರಿಕ್ ಬೆರಿ ಬೆರಿಕ್ ಒಂಜೊಂಜಿ ಬೇಲೆ ಒಂಜೊಂಜಿ ಎಂಕ್ ಕಣ್ಣುಗ್ ತೋಜೊಂದು ಬತ್ತುಂಡು ಬೇಲೆ. ಅಂಚಾದ್ ರೂಮ್ ಫುಲ್ ಒಂಜಿ ಬೇಲೆ ರಡ್ಡ್ ಬೇಲೆ ಬಂದು ಇಡೀ ರೂಮೇ ಕ್ಲೀನ್ ಕ್ಲೀನ್ ಆಂಡ್. ಅಂಚ ಯಾನ್ ಬೊಕ ಒಂಜಿ ಕ್ಲೀನ್ ಮಲ್ತೆ ಬಂದಾಂಡ ಎಂಕ ಫುಲ್ ಮಲ್ಪೊಡು. ಅರ್ಧ ಅರ್ಧ ಕ್ಲೀನ್ ಮಲ್ತದ ಎಂಕ್ ದೀಂಡ ಎಂಕ ಬೇಲೆ ಮಲ್ತಿನ ಸಮಾಪಿನ ಇಜ್ಜಿ. ಅಂಚ ಒಂದೊಂಜಿ ಪೊಸತ್ ಬಿಸತಿಲ ತಿಕ್ಕಂಡು ಮೇರು ಪಿದೆರಡು ಬರ್ನ ಕಂದಿನ ಬಿಸತಿ ಒಂಜಿ ಮೂಜಿ ಬಿಸತಿ ಉಂಡು. ರಡ್ಡ್ ಇಂಚ ಮಲ್ಲ ಉದ್ದದ ಕವರ್ಡ್ ಕಂದಿನಾರ್ ಅವು ಒಂಜಿ ಕವರ್ ಖಾಲಿ ಆತುಂಡು. ನನೊಂಜಿ ರಡ್ಡ್ ಬಿಸತಿ ಯಾನ್ ಪೊಸತ್ ಬಿಸತಿ ಅವು ಬಿಸತಿ ಪೂರ ಬಡ್ಡ ಆತುಂಡು. ಪೊಸತ್ ಕನವೊಡು ಕನವೊಡು ಅಂದ್ ಇತ್ತೆ. ಅಂಚ ಉಂದೊಂದು ತಿಕ್ಕಿನ ಲಾಯ್ಕ್ ಆಂಡ್. ಅಂಚ room pin to pin full clean ಮಲ್ತ್ ಪಾಡ್ಯೆ. ನನ ಕುಡಲ ಎಲ್ಲಿ ಒಲ್ಪ ಒಲ್ಪ ಹಾಳು ಮಲ್ದ ನನ್ಗೆ ಗೊತ್ತುಜ್ಜಿ. ಅದಕ್ಕೋಸ್ಕರ ಕ್ಲೀನ್ ಪೂರ ಮಲ್ತಿ ಬೊಕ್ಕ ಪೂರ ಒರಣೆ ಮಲ್ತಿನ. ಇನಿ ಮನಸ್ಸು ಬೇಗ ಐತೆ, ಗಂಟೆ ಎಡ್ಮ ಆಪಿನ ಮಾತ್ರ. ಎಡ್ಮಲ ಆತಜಿ ಬಾಂಗ ಅವನೊಂದುಲ್ಲೆ ಆಮ್ಲೆಟ್ ಮಲ್ತೊಂದುಲ್ಲೆ. ಬೊಕ ಮೀನ್ದ ಗಸಿ ಉಂಡು, ಅಂಚ ಅದು ಆಮ್ಲೆಟ್ ಮಲ್ತೊಂದುಲ್ಲೆ. ಇತ್ತೆ ದಾದ ಬೇಗ ವನಸ್ ಮಲ್ಪುಂದಾಯ ಪನ್ನಗ ಇನಿ ಪೇಂಟೆಡ್ ಆಟ ಬಪ್ಪನಾಡ ಕ್ಷೇತ್ರ ಮಹಾತ್ಮೆ. ಅಂಚ ಬಪ್ಪನಾಡ ಕ್ಷೇತ್ರ ಮಹಾತ್ಮೆದ ಆಟದ ಉಪ್ಪಿನ ಹಿಡ್ದ್ಲ ಎನ್ನಂಜಿ ಯಾನ್ನಂಜಿ ಯಕ್ಷಗಾನದ ಯಾನ್ ಫ್ಯಾನ್ ಅರ್ನ ದಿನೇಶ್ ಕೊಡಪದ ಅರ್ನ ಇನಿ ಆರ್ ಬಪ್ಪನಾಡು ಕ್ಷೇತ್ರ ಮಹಾತ್ಮೆಡ್ ಬರ್ಪಿನಾರ್. ಐಟ್ ಬಪ್ಪ ಬ್ಯಾರಿನ ಪಾರ್ಟ್ ಮಲ್ಪರೆಗ್ಗೆ ಮೇರ್ ಪಂಡೆರಂಚ ತುಂಬ ಗೊತ್ತುಜ್ಜಿ ಏನು ಎಂಚಿನಂದು. ಆಟ ಸ್ಟಾರ್ಟ್ ಆತಂಡು. ಮೇರ್ ನನ್ನೆಲ್ಲ ಬೈಚೇರು. ಮೇರ್ ಬರ್ನಾಗ ತಡ ಆಪುನತಿ ಏನಂದ್ ಗೊತ್ತುಜ್ಜಿ. ಕಾಂಡೆ ಫೋನ್ ಅಂತೆ ಬೇಗ ಪೋತೇರು. ಪೋರೆಗ್ ಅರ್ಜೆಂಟ್ ಎಂಕು ಪಂತೆರು, ನಿಗುಲ್ ಮೀದ್ ವನಸ್ ಮಲ್ತ್ ರೆಡಿ ಆಲೆ ಅಂತೆರ್. ಅಂಚ ಎಂಕ್ ಅರ್ಜೆಂಟ್ ಆರ್ಬೋದು ಎನ್ನ ಅಂತೆ ಪಾತೆರ್ಲ ಒಂತೆ ಅರ್ಜೆಂಟ್ ಆದ್ ಬರೊಂದುಂಡು. ಜೋಕುಲ್ದಲೆ ಜೋಕುಲು ಉಣೊಂದುಲ್ಲೆರ್ ಇಜ್ಜಂದು ಗೊತ್ತುಜ್ಜಿ. ಉಂಡನಾ ಬೇಗ ಐತೆ ಆಟ ಬೋರಂಡು. ಮಕ್ಕಳು ವನಸ್ ಉಲ್ಲೆ ರೂಮ್ ಎಂಚ ಆತಂತ ತೋಜ್ಪಾವೆ ನಿಕಲೆಗ್.
ಒಂದು ಪಂಡ ಒಂದು ಉಂದುಂಡತಿ ನೆಕ್ಕೇನು ಅನ್ಪಿನಿ ಈ ಒಂಜಿ ನಮ್ಮ ನೆಕ್ಕ್ ಏನ ಪನ್ಪೆರ್ ಎಂಕ್ ಐತ ಮಂಡೆಲ ಉಪ್ಪುಜಿ. ಐತ ಮಿತ್ತುಡು ಕಬಟ್ ಉಂಡತೆ, ಐಟ್ ಫುಲ್ ಎಲ್ಲಿತ ಅವಸ್ಥೆ ಆದ್ ಅವಸ್ಥೆ ಮಲ್ತ್ ಪಾಡ್ದಿತ್ತುಂಡು. ಅವೆನ್ ಫುಲ್ ಕ್ಲೀನ್ ಮಲ್ತಿನಿ. ಅವೆನ್ ಕ್ಲೀನ್ ಮಲ್ತೆ, ಉಂದೆನ್ ಮಲ್ತೆ, ಉಂದೆನ್ ಮಲ್ತೆ, ಉಂದು ಮಲ್ತೆ, ಪೂರ ಇಡೀ ಕಬಟ್ನೇ ಕ್ಲೀನ್ ಮಲ್ತೆ. ಅಂಚ ಇಡೀ ಕಬಟ್ ದಾಲ ಇಜ್ಜಿಂದ್ ಇಜ್ಜಿ, ಪ್ರತಿ ಒಂಜಿಲ ಇತ್ತುಂಡು. ಐನ್ ಮಾತ ಕ್ಲೀನ್ ಮಲ್ಪನಗ ಸಾಕ ಬೇಕಾಂಡ್. ಬೊಕ ಸಾಧಾರಣಗ ಕುಂಟು ಸರ್ಫುಡು ಪಾಡ್ದಿತ್ತೆ, ಅವು ಅವ್ಲು ಇತ್ತುಂಡು. ಉಲೇದ ಬೇಲೆ ಮಲ್ತುಂಡ ಪಿದಯ್ದ ಬೇಲೆ ಆಪುಜಿ, ಪಿದಯ್ದ ಬೇಲೆ ಮಲ್ತುಂಡ ಉಲೇದ ಬೇಲೆ ಆಪುಜಿ. ಅಂಚ ಪಂದ್ ಅವೆನ್ ಸರ್ಫುಡು ಪಾಡ್ದಿನಿ ಪೂರ. ಬಯ್ಯಡ್ 7 ಗಂಟೆ ಬೊಕ್ಕ ಅರ್ದು ಪಾಡ್ನಿ. ಅರ್ದು ಪಾಡ್ದು ಜೋಕ್ಲೆ ಮೀಪಾದ್ ಅಗಲೆ ವನಸ್ ಪಾಡ್ದು ಆಮ್ಲೆಟ್ ಮಲ್ತೊಂದುಲ್ಲೆ. ಈತ್ ರುಟೀನ್ ಎನ್ನ. ಒಬ್ಬ ದೇವರೇ, <laughs> ಒಂದೇನು ಮಾತೆ ವೀಡಿಯೋ ಮಲ್ದನ. ಇನ್ನಿತ ವೀಡಿಯೋ ಒಂಜಿ ಗಂಟೆ ಜಾಸ್ತಿ ಇತ್ತದು. ಒಂಜಿ ಗಂಟೆ ಒಲ್ಲು <coughs> ಬೇಲೆನೇ ಶುರು ಆತುಂಡು 1.5 ಗಂಟೆ ಹಿಡ್ದಿಂಚಿ. ವೀಡಿಯೋ ಅಂತ ಜಾಸ್ತಿ ಇತ್ತದು ಬುಡ್ಲೆ. ಅಂಚ ಮಾತೆಲ್ಲ ಶೇರ್ ಮಲ್ತೊಂದು ಕುಲ್ಲರೆ ಆಪುಜಿ. ಕೆಲವೊಂಜನ ಅಂಚನೆ ಲಕ್ಕುಂಡ ಕುಲ್ಲುಂಡ ಪನ್ಪೆರ್, ಅಂಚ ಇಂಚ ಇಂಚ ಅಂಚ ಅಂದ್. ಐನ್ ಪೂರ ವೀಡಿಯೋ ಹೊರಡು ತೊಷ್ಪರೆ ಆಪುಜಿ. ಅಂಚ ತೊಷ್ಪಾದನ ನಲ ಎತ್ತ ಮುಟ್ಟುದು ಬರದಾನೆ ವೀಡಿಯೋ ಮಲ್ತದು. ಅಂಚ ಮೇರ್ ಬತ್ತಿ ಬೊಕ್ಕನೆ ಓಪೆಂದ್. ಸ್ಟಾರ್ಟಿಂಗ್ ದಿಂಚಿ ತೂಪಿನಂಜಿ ಬಾರಿ ಮಲ್ಲ ಮರ್ಲೆಂಕ್. ಸ್ಟಾರ್ಟಿಂಗ್ ಎಂಕ್ ತೂವೊಡು, ಐಡ್ ಬೊಕ ಮಿಡ್ಲ್ ತೂಂಡ ಅರ್ಥ ಆಪುಜಿ. ಅಂಚ ಸ್ಟಾರ್ಟಿಂಗ್ ದಿಂಚಿ ತೂದು ಬೊಕ ಎಂಡ್ ಮುಟ ತೂವೊಡು. ಲಕ್ಕರೆ ಬಲ್ಲಿ ಎಂಕ್ ಎಡ್ಡೆ ಆಟ ಪಂದಾಂಡ ಲಕ್ಕರೆ ಬಲ್ಲಿ. ಎನ್ನ ಯಾನ ಒಂಥರ ಯಕ್ಷಗಾನ ಪ್ರಿಯಳು. ಯಾನ್ ಲಂಚನೆ, ಎನ್ನ ಕಂಡನಿ ಲಂಚನೆ. ನಾಟಕ ಎಂಕ್ಲ ಇಷ್ಟ ಆಪುಜಿ, ನಾಟಕ ತೂಪುಜ. ಯಕ್ಷಗಾನಲ ಕೋಲಲ ಓಲಿತ್ತುಂಡಲ ಅಟೆಂಡ್ ಆಪ.
ಮೇರ್ ಪಂಡೆರ್ ನಿಗುಲ್ ದುಂಬು ಪೋಲೆ ಬೊಕ ಯಾನ್ ಬರ್ಪೆ ಆಂಡಲ ಯಾನ್ ಒಟ್ಟಿಗೆ ಪೋಯಿ ಪಂದೆನ್ಯೆ. ಮೇರ್ ಬತ್ತಿ ಬೊಕ್ಕನೆ ಪೋಯಿ ಪಂದ್. ಅಂಚ ಮೇರ್ ಬರ್ನಲ ಲೇಟ್ ಆಂಡ್. ಒಂಜಿ ಗಂಟೆದ ಆಟದ ಮುಗಿಂಡ್. ಅಂಚ ಯಾನ್ ಬೊಕ ಪಿದಾಡಿಯೆ. ಯಾನ್ ಅರ್ನೊಟ್ಟೆ ಪೋಡು ಪಂದೆನ್ನಿನಿ. ಅರ್ನ ದಾದನ್ನಗ ಆರ್ ಬೇಲೆಡ್ದ್ ಬತ್ತುದು ವನಸ್ ಮಲ್ತುದು ಮೀದ್ ಬೊಕ ಅರೆಗೊಂಜಿ ಕೆಲವೆರ್ನ ಫೋನ್ ಕಾಲ್ ಮಾತ ಬತ್ತುಂಡ ಬೊಕ ಅಗಲ್ಡ ಪಾತೆರ ಪಾತೆರ್ದ್ ಟೈಮ್ ಮಸ್ತ್ ಟೈಮ್ ಆಂಡ್. ಯಾನ್ ಐಕ್ ಯಾನ್ ಬೊಕ ಸೀದ ಪೋಯೆ, ಇರ್ ವನಸ್ ಮಲ್ತ್ ಬೊಕ ಬಲೆ ಪಂದ್. ಎಂಕುಲು ಬೊಕ ಯಾನ್ ಜೋಕುಲು ಪೂರ ಪೋಯ. ಅಂತ್ ಯಾನ್ ಇನಿ ಒರ್ತೆ ಪೋಡು ಪಂದಿತ್ತಿನ ದಾನೆ. ಅಂಚ ಬೊಕ ಯಾನ್ ಪೋಯೆ. ಅಂಚ ಯಾನ್ ಪೋನಗ ಮೂಲು ದೇವಿನಗುಲು ಮಾತ ದೇವಿನಗಲ ಒಂಜಿ ಗೊತ್ತುಂಡು ನಿಗಲೆ ಬಪ್ಪನಾಡು ಕ್ಷೇತ್ರ ಮಹಾತ್ಮೆಡ್ ಎಂಚ ಪಂದ್. ಉಂದು ವರಾಹ ವರಾಹ ದೇವೆರ್ ಆರ್ ಬರ್ಪಿನ ಒಂಜಿ ಸೀನ್ ಬಾರಿ ಲಾಯ್ಕ್ ಉಂಡು. ಅಂಚ ವರಹ ಪಂಡ ಪಂಜುರ್ಲಿ. ಅಂಚ ಉಂದೊಂಜಿ ಯಕ್ಷಗಾನ ಬಾರಿ ಇಷ್ಟ ಆಂಡ್. ಅಂಚ ಯಕ್ಷಗಾನ 12:30 ಗಂಟೆಗ್ಲ ಮುಗಿಯುಂಡು, ಬೇಗ ಮುಗಿದುಂಡು, ಬೇಗ ಸುರು ಆದ್ ಬೇಗ ಮುಗಿಯುಂಡು ಇತ್ತೆದ ಯಕ್ಷಗಾನ. ಅಂಚ ಇನ್ನಿತೊಂಜಿ ವೀಡಿಯೋನ ಮುಗಿತುಂಡು. ನನ್ನ ವೀಡಿಯೋ ನಿಗಲಿಗೆ ಇಷ್ಟ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ ಅದಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ. tulu ವೇದಿಕೆ ನನ್ನ ಮಿತ್ಲ ನಿಕಲ್ನ support ಏಪಲ ಇಂಚನೆ ಇಪ್ಪಡು.
ಏರೆಂದು ತೆರಿಯಂದಪ್ಪೆ, ಪೋಡಿಗೆ ಆವೊಂದುಂಡು, ಪೋಡಿಗೆ ಆವೊಂದುಂಡು ಎಂಕ್.
ಬೆಚ್ಚದಿರು, ಬೆದರದಿರು, ಭಯಪಡದಿರು.
ಸರಿಯಪ್ಪೆ.
ನಾನೇ ಅಷ್ಟಭುಜ ದುರ್ಗಾ ಪರಮೇಶ್ವರಿ.
ಅಂದಿ ತಾಯಕಪ್ಪೆ ಇಂಚಿ ಬರ್ತಾರೆ.
ಈ ಶಾಂಭವಿ ನದಿ ತೀರದಲ್ಲಿ ಮರಳ ರಾಶಿಯಲ್ಲಿ ಲಿಂಗ ರೂಪದಲ್ಲಿ ಐಕ್ಯಳಾಗಿದ್ದೆ.
ಅಂದಿ.
ಇದೆಲ್ಲವೂ ನನ್ನ ಮನಸ್ಸಿನ ಸಂಕಲ್ಪ ಮಗನೇ.
ಪಂಡ?
ಬಪ್ಪ, ನಿನ್ನಿಂದ ಒಂದು ಘನ ಕಾರ್ಯವಾಗಬೇಕಪ್ಪ.
ದಾದಪ್ಪೆ?
ಕಟ್ಟಿಸೈ.